Audio Jungle.
ಪಟ್ಟಣದ ಸಕಲೇಶಪುರ ರಸ್ತೆಯಲ್ಲಿರುವ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಸಭಾಂಗಣದಲ್ಲಿ ಇಂದು ಮುಂದಿನ ಎರಡು ವರ್ಷಗಳ ಅವಧಿಗೆ ನೂತನ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು.
ಕಳೆದ ಎರಡೂವರೆ ವರ್ಷಗಳಿಂದ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿದ್ದ ಬಿಪಿ ಬಸವರಾಜ್ ರವರು ಮುಂದಿನ ಎರಡು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶರೀಫ್ ಫರ್ನಾರ್ ಅವರಿಗೆ ತನ್ನ ಸ್ಥಾನವನ್ನು ಹಸ್ತಾಂತರಿಸಿದ ಬಳಿಕ ಉಪಾಧ್ಯಕ್ಷರಾಗಿ ಕೆಬಿ ಪುಟ್ಟರಾಜು, ಕಾರ್ಯದರ್ಶಿಯಾಗಿ ಎಂಟಿ ರಾಜಣ್ಣ, ಖಜಾಂಚಿಯಾಗಿ ವೈಎಂ ಜಾವೀದ್, ಜಂಟಿ ಕಾರ್ಯದರ್ಶಿಯಾಗಿ ರಂಜಿತ್ ರವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಸಭೆಯಲ್ಲಿ ಘೋಷಿಸಿದರು. ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಾಗಿ ದಿನೇಶ್ ಎಂಜೆರವರು ಆಯ್ಕೆಯಾದ ಬಳಿಕ ಇದೇ ಮೊದಲ ಬಾರಿಗೆ ಅರೇಹಳ್ಳಿಯ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಕಚೇರಿಗೆ ಭೇಟಿ ನೀಡಿ ಬೆಳೆಗಾರರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಮಾರುಕಟ್ಟೆಗಳಲ್ಲಿ ಕಾಫಿಗೆ ಬೇಡಿಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ದೇಶದಲ್ಲಿ ಕಾರ್ಮಿಕರ ಕೊರತೆಗಳನ್ನು ನಿಭಾಯಿಸಿಕೊಂಡು ಅತ್ಯಾಧುನಿಕ ತಂತ್ರಜ್ಞಾನ ಅಳವಡಿಸಿ ಕಾಫಿ ಉತ್ಪಾದನೆಯನ್ನು ಹೆಚ್ಚಿಸಲು ಹಾಗೂ ಮಾರುಕಟ್ಟೆಗೆ ನೆರವಾಗುವ ಹಲವಾರು ಯೋಜನೆಗಳನ್ನು ಮಂಡಳಿಯು ರೂಪಿಸಿಕೊಳ್ಳುತ್ತಿದೆ. ಅದೇ ರೀತಿ ಇತ್ತೀಚೆಗೆ ನಾನಾ ಕಾರಣಗಳಿಂದ ಕಾಡಿನಂಚಿನಲ್ಲಿದ್ದ ಕಾಡಾನೆಗಳು ನಾಡಿನತ್ತ ಧಾವಿಸಿ ಬೆಳೆಹಾನಿಯ ಜೊತೆಗೆ ಪ್ರಾಣಹಾನಿಯ ಘಟನೆಗಳು ಸಂಭವಿಸುತ್ತಿರುವುದು ದುರದೃಷ್ಟಕರ. ಈ ಬಗ್ಗೆಯೂ ಕೂಡ ಮಂಡಳಿಯು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿದೆ ಎಂದರು. ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಶರೀಫ್ ಫರ್ಹಾನ್ ಸಭೆಗೆ ಭೇಟಿ ನೀಡಿದ ಭಾರತೀಯ ಕಾಫಿ ಮಂಡಳಿಯ ಅಧ್ಯಕ್ಷರಲ್ಲಿ ಕಾಡಾನೆ ಸಮಸ್ಯೆಯ ಬಗ್ಗೆ ಶಾಶ್ವತ ಪರಿಹಾರ ಹಾಗೂ ಬೆಳೆಗಾರರಿಗೆ ಕಾಫಿ ಮಂಡಳಿಯಿಂದ ದೊರಕುವ ವಿವಿಧ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಈ ಹಿಂದೆ ಅರೇಹಳ್ಳಿಯಲ್ಲಿ ಇದ್ದ ಕಿರಿಯ ಸಂಪರ್ಕ ಅಧಿಕಾರಿ ಜೆಎಲ್ಒ ಕಚೇರಿಯನ್ನು ಪುನಃ ಸ್ಥಾಪಿಸಿ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡುತ್ತಾ ಮಾತನಾಡಿದ ಅವರು, ಕಳೆದ ಏಳೆಂಟು ವರ್ಷಗಳಿಂದ ಕಾಫಿ ಬೆಳೆಗಾರರ ಸಂಘದಲ್ಲಿ ಇದ್ದುಕೊಂಡು ಬೆಳೆಗಾರರ ಅಭಿವೃದ್ಧಿಗಾಗಿ ಶ್ರಮಿಸಲು ಹಾಗೂ ಹಲವಾರು ಸಮಸ್ಯೆಗಳನ್ನು ಎದುರಿಸಲು ಸಹಕಾರ ನೀಡಿ ಈ ದಿನ ನನ್ನನ್ನು ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಬೆಳೆಗಾರರ ಹಿತ ಕಾಪಾಡಲು ಶ್ರಮಿಸುತ್ತೇನೆ ಎಂದರು.
ನಾನು ಅಬ್ಸೆಂಟ್ ಆಗಿದ್ದೇನೆ. ಅದಕ್ಕಿಂತ ಮುಂಚೆ ಈ ಸಭೆ ಹಸ್ತಾಂತರ ಸಭೆ ಹೋದಾಗ ನಡಿಬೇಕಾಗಿತ್ತು. ಅದು ನನಗೆ ಕೋರ್ಟ್ ಇರೋದ್ರಿಂದ ಅದು ಹಸ್ತಾಂತರ ಆಗಲಿಲ್ಲ. ಅದಕ್ಕಾಗದೇ ಅದಕ್ಕೆ ಕ್ಷಮೆಯನ್ನು ಕ್ಷಮೆಯನ್ನು ಯಾಚಿಸ್ತಾ ನಾನು ಒಂದೆರಡು ಮಾತು ಬರೋಕ್ಕೆ ಪ್ರಯತ್ನ ಪಡ್ತೇನೆ. ಏನು ಇವತ್ತು ತಾವೆಲ್ಲರೂ ಕೂಡ ಅತ್ಯಂತಾಗಿ ನನಗೆ ಬೆಂಬಲವನ್ನು ಕೊಟ್ಟು, ನನಗಿಂತ ಸಂಘಟನೆಗೆ ಬೆಂಬಲ ಕೊಟ್ಟು ಸುಮಾರು ಹದಿನೈದು ಲಕ್ಷ ಕಲೆಕ್ಷನ್ ಮಾಡೋಕ್ಕೆಲ್ಲ ಪಾತ್ರ ಇದ್ದಿ. ಅವರಿಗೆ ನಿಮ್ಮೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ಅದರಲ್ಲಿ ಕರ್ನಾಟಕ ಕರ್ನಾಟಕ ನಿಮಗೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ ಹೀಗೇನೆ ನಮ್ಮ ಮುಂಬರುವ ಅಧ್ಯಕ್ಷರಿಗೆ ನಾವು ಮತ್ತು ನೀವೆಲ್ಲರೂ ಸೇರಿ ಇನ್ನೂ ಒಳ್ಳೆಯ ರೀತಿ, ಇನ್ನೂ ಒಳ್ಳೆಯ ಹೆಚ್ಚಿನ ರೀತಿ ಕೆಲಸ ಮಾಡುವಂತ ಶಕ್ತಿಗಳನ್ನ ನಾವೇ ನಾವು ನೀವೆಲ್ಲ ಸೇರಿ ಅದು ತುಂಬೋಣ ಅಂತ ಅದನ್ನು ಕೇಳ್ಕೊಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ಏನಾದರೂ ನಾನು.
ಹಾಗಾಗಿ ಹಾರ್ವೆಸ್ಟಿಂಗ್ ಅಲ್ಲಿ ಏನಾದರೂ ಮಾಡಬೇಕು ಅಂತ ರೋರ್ಕಿ I I ಟಿಯಲ್ಲಿ ಒಂದು ಕೊಲಾಬ್ರೇಷನ್ ಮಾಡಿಕೊಂಡು ಮತ್ತೆ ತಮಿಳುನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಒಂದು ಕೊಲಾಬ್ರೇಷನ್ ಮಾಡಿಕೊಂಡು ಹಾರ್ವೆಸ್ಟಿಂಗ್ ಮಿಷನ್ಗಳನ್ನ ಮಾಡಿ ಅಂತ ಹೇಳಿ ಸುಮಾರು ಒಂದು ವರ್ಷದಿಂದ ಅದು ನಡೀತಾ ಇದೆ. ಬಟ್ ಅವ್ರು ಮಾಡ್ತಾ ಇದ್ದಾರೆ, ಬಾಳೆಹೊನ್ನೂರಲ್ಲಿ ಡೆಮೋ ಮಾಡಿದ್ರು, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅವ್ರು ಮಾಡಿರೋದು. ಆದ್ರೆ ಕೆಲಸಗಳು ನಡೀತಾ ಇದೆ, ಆ ರೀತಿಯಾದ ಕೆಲಸಗಳು ನಡೀತಾ ಇದೆ. ಒಂದು ಬಹುಶಃ ಐನೂರು ಕೋಟಿ ರೂಪಾಯಿ ಹಣವನ್ನ ನಾವು ಉಳಿಸಿದ್ರೆ, ನಾವು ಹಣ ಉಳಿಸೋದ್ಕಿಂತ ಕಾರ್ಮಿಕರನ್ನ ಉಳಿಸೋದು ಬಹಳ ಇಂಪಾರ್ಟೆಂಟ್. ಇವತ್ತು ಕಾರ್ಮಿಕರನ್ನ ಉಳಿಸುವ ಪ್ರಯತ್ನಗಳನ್ನ ಮಾಡಿದ್ರೆ ಆ ಐನೂರು ಕೋಟಿ ಹಣ ನಿಮ್ಮ ಪಾಲಾಗತ್ತೆ. ಪ್ಲಸ್ ಲೇಬರ್ ಆ ಪ್ರೆಷರ್ ಏನಿದೆ ಅದರಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನಗಳು ಆಗ್ತಾ ಇದೆ. ಅದು ಇಮಿಡಿಯೇಟ್ ಆಗಲ್ಲ, ನಿಮ್ಮೆಲ್ಲರ ಫೀಡ್ಬ್ಯಾಕ್ಗಳು ಅದ್ರ ಮೇಲೆ ಬೇಕಾಗತ್ತೆ, ನಿಮ್ಮ ಒಪಿನಿಯನ್ಗಳು ಬೇಕಾಗತ್ತೆ, ಅವ್ರು ಮಾಡಿದ ಮೇಲೆ ಅಲ್ಲೇನು ಮಾಡಿಫಿಕೇಶನ್ ಬೇಕಾಗತ್ತೆ. ಇವೆಲ್ಲವನ್ನ ಇವತ್ತಿನ ಕಾಫಿ ಮಂಡಳಿ ಒಂದು ಹಣವನ್ನ ಕೊಟ್ಟು ಅವರಿಗೆ ನಾವು ಫೀಸ್ ಕೊಡ್ತೀವಿ. ಯಾರಿಗೆ? I I T fees ಕೊಟ್ಟು ಇಷ್ಟು ಪ್ರಾಜೆಕ್ಟ್ ಅನ್ನ ನಾವು ಮಾಡಬೇಕು ಅಂತ.
ಈ ವೇಳೆ ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ಶೆಟ್ಟಿ, ರಾಜೇಗೌಡ್ರು, ವಿಶ್ವನಾಥ್ ನಾಯಕ್, ಯುಪಿ ಮಲ್ಲೇಶ್, ಮೋಹನ್, ತ್ಯಾಗರಾಜ್, ವಿವಿಧ ಘಟಕದ ಪದಾಧಿಕಾರಿಗಳು, ಬೆಳೆಗಾರರು ಸೇರಿದಂತೆ ಇತರರು ಹಾಜರಿದ್ದರು. Ganesh, TV forty six Malenadu news, Belur.